ಕೆಲಸಕ್ಕೆ ತಕ್ಕ ಸಂಬಳ ಕೊಡ್ತಾ ಇಲ್ಲ ಸರ್.
ಮತ್ತೆ ಐದರಿಂದ ಆರು ಸಾವಿರ ಕಡಿಮೆ ಮಾಡ್ತೀವಿ ಅಂತ ಒಂದು ಮಾಹಿತಿ ಸಿಗ್ತಾ ಇದೆ.
ಮೂರು ತಿಂಗಳಾದ್ರೂ ಸಂಬಳ ಕೊಡ್ತಿಲ್ಲ, ಊಟಕ್ಕೂ ದುಡ್ಡಿಲ್ಲ.
ದಿನ ಒಂದು ಸಲ ಸಂಬಳ ಹಾಕೋದು. ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಮೂರೇ ಸರಿ ಸಂಬಳ ಹಾಕೋದು ಇವರು.
ಬೇರೆ ಬೇರೆ ಊರಿಗೆ ಕೆಲಸಕ್ಕೆ ಹೋಗೋಕೆ ಏನ್ ಮಾಡೋದು ಸರ್?
ಡ್ಯೂಟಿಗೆ ಹೋಗ್ಲಿಕ್ಕೆ ಬಸ್ ಚಾರ್ಜ್ ಸಮೇತ ದುಡ್ಡಿಲ್ಲ ಸರ್. ಆ ಪರಿಸ್ಥಿತಿಲಿ ನಾವಿದ್ದೀವಿ.
ಟೆಂಡರ್ ಆಗಿಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಟೆಂಡರ್ ಪ್ರತಿಕ್ರಿಯೆ ಮಾಡಿ ಒಂದು ಸುವ್ಯವಸ್ಥೆಯಾಗಿ ತಿಂಗಳಿಗೆ ಸ್ಯಾಲ್ರಿ ಬರುವ ಹಾಗೆ ಮಾಡಬೇಕಾಗಿ ಮಾನ್ಯ ಆರೋಗ್ಯ ಸಚಿವರಾದ ಗುಂಡೂರಾವರ ಮನವಿ ಮಾಡಿ.
ನಮ್ಮ ಸಂಸಾರ, ಮಕ್ಕಳು ಎಲ್ಲಾನು ಹೇಗೆ ನಿಭಾಯಿಸೋದು?
ಕಣ್ಣಲ್ಲಿ ಕಣ್ಣೀರು ಬರಲಿಲ್ಲ ಅಂದ್ರೂ ಹೃದಯದಲ್ಲಿ ಕಣ್ಣೀರು ಬರ್ತಾ ಇದೆ. ದಯವಿಟ್ಟು ನಮ್ಮ ಮಕ್ಕಳು ಸಾಕೋಕ್ಕಾಗ್ತಿಲ್ಲ ಸರ್. ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳು ಯಾರನ್ನೂ ಸಾಕೋಕ್ಕಾಗ್ತಿಲ್ಲ, ಒಂದು ಹಬ್ಬ ಮಾಡೋಕ್ಕಾಗ್ತಿಲ್ಲ.
ಒನ್ not eight ಚಾಲಕರ ಕಷ್ಟ ದೇವರ ಒಬ್ಬನೇ ಬಲ. ambulence ಚಾಲಕರು ಸಹ ಸಮಯಕ್ಕೆ ಸಿಗುವ ದೇವರಿದ್ದಂತೆ. ನಮ್ಮ ಎಷ್ಟೋ ಕಷ್ಟದ ಸಂದರ್ಭದಲ್ಲಿ ಅಪಘಾತ, ಆರೋಗ್ಯ ವಿಚಾರದಲ್ಲಿ ತೊಂದರೆಯಾದಾಗ ಕರೆ ಮಾಡಿದ ತಕ್ಷಣವೇ ಬರುವ ಒನ್ not eight ambulence ಚಾಲಕರ ಪರಿಸ್ಥಿತಿ ನೆನೆಸಿಕೊಂಡರೆ ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ಕೆಲಸಕ್ಕೆ ತಕ್ಕ ಸಂಬಳ ಕೊಡ್ತಾ ಇಲ್ಲ ಸರ್.
ಮತ್ತೆ ಐದರಿಂದ ಆರು ಸಾವಿರ ಕಡಿಮೆ ಮಾಡ್ತೀವಿ ಅಂತ ಒಂದು ಮಾಹಿತಿ ಸಿಗ್ತಾ ಇದೆ.
ಮೂರು ತಿಂಗಳಾದ್ರೂ ಸಂಬಳ ಕೊಡ್ತಿಲ್ಲ, ಊಟಕ್ಕೂ ದುಡ್ಡಿಲ್ಲ.
ದಿನ ಒಂದು ಸಲ ಸಂಬಳ ಹಾಕೋದು. ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಮೂರೇ ಸರಿ ಸಂಬಳ ಹಾಕೋದು ಇವರು.
ಬೇರೆ ಬೇರೆ ಊರಿಗೆ ಕೆಲಸಕ್ಕೆ ಹೋಗೋಕೆ ಏನ್ ಮಾಡೋದು ಸರ್?
ಡ್ಯೂಟಿಗೆ ಹೋಗ್ಲಿಕ್ಕೆ ಬಸ್ ಚಾರ್ಜ್ ಸಮೇತ ದುಡ್ಡಿಲ್ಲ ಸರ್. ಆ ಪರಿಸ್ಥಿತಿಲಿ ನಾವಿದ್ದೀವಿ.
ಟೆಂಡರ್ ಆಗಿಲ್ಲ, ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಟೆಂಡರ್ ಪ್ರತಿಕ್ರಿಯೆ ಮಾಡಿ ಒಂದು ಸುವ್ಯವಸ್ಥೆಯಾಗಿ ತಿಂಗಳಿಗೆ ಸ್ಯಾಲ್ರಿ ಬರುವ ಹಾಗೆ ಮಾಡಬೇಕಾಗಿ ಮಾನ್ಯ ಆರೋಗ್ಯ ಸಚಿವರಾದ ಗುಂಡೂರಾವರ ಮನವಿ ಮಾಡಿ.
ನಮ್ಮ ಸಂಸಾರ, ಮಕ್ಕಳು ಎಲ್ಲಾನು ಹೇಗೆ ನಿಭಾಯಿಸೋದು?
ಕಣ್ಣಲ್ಲಿ ಕಣ್ಣೀರು ಬರಲಿಲ್ಲ ಅಂದ್ರೂ ಹೃದಯದಲ್ಲಿ ಕಣ್ಣೀರು ಬರ್ತಾ ಇದೆ. ದಯವಿಟ್ಟು ನಮ್ಮ ಮಕ್ಕಳು ಸಾಕೋಕ್ಕಾಗ್ತಿಲ್ಲ ಸರ್. ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳು ಯಾರನ್ನೂ ಸಾಕೋಕ್ಕಾಗ್ತಿಲ್ಲ, ಒಂದು ಹಬ್ಬ ಮಾಡೋಕ್ಕಾಗ್ತಿಲ್ಲ.
ಒನ್ not eight ಚಾಲಕರ ಕಷ್ಟ ದೇವರ ಒಬ್ಬನೇ ಬಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾಣಸಿಗುವ ಒನ್ not eight ambulance ಚಾಲಕರ ಪರಿಸ್ಥಿತಿ ಸದ್ಯ ದೇವರ ಬಲ್ಲ ಅನ್ನುವ ರೀತಿಯಲ್ಲಿ ಆಗಿದೆ. ಬೆಲೆ ಏರಿಕೆ ನಡುವೆ ಮೂರು ತಿಂಗಳಾದರೂ ಸಂಬಳ ಹಾಕದೆ ನಮ್ಮ ಜೀವನ ಕಷ್ಟದಲ್ಲಿ ಸಾಗುತ್ತಿದೆ ಎಂದು ತಮ್ಮ ನೋವನ್ನ ತೋಡಿಕೊಂಡಿದ್ರು.
ನೂರ ಎಂಟು ambulence ನೌಕರರು ಇವತ್ತು ನಮ್ಮ ಒಂದು ನೋವೇನು ಅಂತಂತಂದರೆ, ಮೂರು ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ, ಇದು ನಾಲ್ಕನೇ ತಿಂಗಳ ರನ್ನಿಂಗ್ ಇದೆ. ಹಾಗಾಗಿ ನಮ್ಮ ಕುಟುಂಬಗಳು ಬೀದಿಗೆ ಬರೋಂಥ ಪರಿಸ್ಥಿತಿಲಿದೆ. ಕಾರಣ ನಮ್ಮ ಮಕ್ಕಳು ಸ್ಕೂಲು ಫೀಸ್ ಕಟ್ಟಿಲ್ಲ, ಮನೆಗೆ ರೇಷನ್ ಥರ ಅಂಥ ಪರಿಸ್ಥಿತಿ ಕಷ್ಟ ಆಗಿದೆ. ಹಾಗೂ ತಂದೆ ತಾಯಿಗಳಿಗೆ ಒಂದು ಏನು ಮೆಡಿಸಿನ್ ಕೊಡ್ಸೋಂಥ ಪರಿಸ್ಥಿತಿಗೂ ಕಷ್ಟ ಆಗಿದೆ. ಹಾಗಾಗಿ ದಯವಿಟ್ಟು ನಾವು ಈ ಮಾಧ್ಯಮದ ಮುಖಾಂತರ ನಮ್ಮ ಆರೋಗ್ಯ ಸಚಿವರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಆದಷ್ಟು ಬೇಗ ನಮಗೆ ಒಂದು ಸ್ಯಾಲ್ರಿ ಕೊಡ್ಸೋಂಥ ಕೆಲಸ ಮಾಡಿ ಅಂತ ನಮ್ಮಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಈಗ ಮತ್ತೆ ಒಂದು ಮಾಹಿತಿ ಏನು ಅಂತಂತಂದರೆ, ಮತ್ತೆ ಐದರಿಂದ ಆರು ಸಾವಿರ ಕಡಿಮೆ ಮಾಡ್ತೀವಿ ಅಂತ ಒಂದು ಮಾಹಿತಿ ಸಿಗ್ತಾ ಇದೆ. ಇದನ್ನು ನಮ್ಮ ರಾಜ್ಯಾಧ್ಯಕ್ಷರಂತ ಶ್ರೀಧರಣ್ಣವರು ಮತ್ತು ರಾಜ್ಯ ಉಪಾಧ್ಯಕ್ಷರಾದಂಥ ಪರಮಶಿವಣ್ಣವರು ನಮಗೆ ಗ- ಮಾಹಿತಿ ಕೊಟ್ಟು ಇವತ್ತು ಎಲ್ಲ ಮು- ಇಪ್ಪತ್ತೆಂಟು ಮೂವತ್ತು ಜಿಲ್ಲೆಗಳಲ್ಲೂ ಮೀಡಿಯಾ ಮುಂದೆ ಹೋಗಬೇಕು ಅಂತ ಏನು ಹೇಳಿದ್ರು, ಅದನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡೋದೇನು ಅಂದರೆ, ಸ್ಯಾಲ್ರಿ ಕೊಡ್ಸೋಂಥ ಕೆಲಸ ಮಾಡಿ. ನಾವು ಯಾವುದೇ ಕಾರಣಕ್ಕೂ ಮುಷ್ಕರಕ್ಕೆ ಆಗಲಿ ಮತ್ತೊಂದಕ್ಕೆ ಹೋಗೋಂಥರಲ್ಲ. ನಮಗೆ ಬೇಕಾಗಿರೋದು ನಮ್ಮ ಕುಟುಂಬ ನಿರ್ವಹಣೆ ಮಾಡೋಕ್ಕೆ ಸ್ಯಾಲ್ರಿ ಬೇಕು ಅನ್ನೋ ಒಂದು ವಿಚಾರದಲ್ಲಿ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಕಣ್ಣಲ್ಲಿ ಕಣ್ಣೀರು ಬರಲಿಲ್ಲ ಅಂದ್ರೂ ಹೃದಯದಲ್ಲಿ ಕಣ್ಣೀರು ಬರ್ತಾ ಇದೆ. ದಯವಿಟ್ಟು ನಮ್ಮ ಮಕ್ಕಳು ಸಾಕೋಕ್ಕಾಗ್ತಿಲ್ಲ ಸರ್. ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳು ಯಾರನ್ನೂ ಸಾಕೋಕ್ಕಾಗ್ತಿಲ್ಲ, ಒಂದು ಹಬ್ಬ ಮಾಡೋಕ್ಕಾಗ್ತಾಯಿಲ್ಲ, ಆಮೇಲೆ ಏ- ತಂದೆ ತಾಯಿಗಳು ಸಾಕೋಕ್ಕಾಗ್ತಿಲ್ಲ. ಇಂಥ ಪರಿಸ್ಥಿತಿಲಿದ್ದೀವಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲಿಗೆ ಬೀಳ್ತೀವಿ, ಇದೊಂದು ವ್ಯವಸ್ಥೆ ಮಾಡಿಕೊಡಿ ಸರ್.
ಸುವರ್ಣ ಕರ್ನಾಟಕ ಆರೋಗ್ಯ ಕವಚ ಒನ್ not eight ನೌಕರರ ಸಂಘದವರು Suddi eighteen ಜೊತೆಯಲ್ಲಿ ತಮ್ಮ ನೋವನ್ನ ತೋಡಿಕೊಂಡಿದ್ದು, ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಮೂರು ತಿಂಗಳ ಸಂಬಳವನ್ನ ಹಾಕದೆ ನಮ್ಮ ಕುಟುಂಬವನ್ನ ನಿರ್ವಹಣೆ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದು ಅಳಲನ್ನ ತೋಡಿಕೊಂಡರು.
ಒಂದು ಏನಕ್ಕೂ ಒಂದು ತಂದೆ ತಾಯಿ ಮೆಡಿಸಿನಿಗೆ ದುಡ್ಡಿಲ್ಲ, ಮಕ್ಕಳು ಪಿ ಜಿ ದುಡ್ಡಿಲ್ಲ, ನಮಗೆ ಡ್ಯೂಟಿಗೆ ಹೋಗ್ಲಿಕ್ಕೆ ಬಸ್ ಚಾರ್ಜ್ ಸಮೇತ ದುಡ್ಡಿಲ್ಲ ಸರ್. ಆ ಪರಿಸ್ಥಿತಿಲಿ ನಾವಿದ್ದೀವಿ ಸರ್. ಇದೇ ರೀತಿ ಆಗ ಕಡೆದು ನಾಲ್ಕು ವರ್ಷ ಆಯ್ತು ಸರ್. ನಾಲ್ಕು ವರ್ಷದಿಂದ ನಾಲ್ಕು ತಿಂಗಳು ಒಂದು ಸಲ ಒಂದು ಒಂದೇ ಸಲ ಸಂಬಳ ಹಾಕೋದು, ನಾಲ್ಕು ತಿಂಗಳು ಒಂದು ಸಲ ಸಂಬಳ ಹಾಕೋದು, ಒಂದು ವರ್ಷದಲ್ಲಿ ಒಂದು ವರ್ಷದಲ್ಲಿ ಮೂರೇ ಸಲ ಸಂಬಳ ಹಾಕೋದು ಇವರು. ಜೀವನ ನಿರ್ವಹಣೆ ಭಾರಿ ಕಷ್ಟ ಆಗಿದೆ. ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ತೋಚದಲ್ಲೇ ಇಲ್ಲಿ ಮಾಧ್ಯಮ ಮಿತ್ರರ ಹತ್ರ ಬಂದಿವಿ ಸರಿನಾ
ಅಂದರೆ ಪ್ರತಿ ಬೇರೆ ಬೇರೆ ಜಿಲ್ಲೆಗಳಿಂದ ಇದ್ದೀರಾ ಇಲ್ಲ ಚಿಕ್ಕಮಗಳೂರವ್ರು ಮಾತ್ರ ನೀವು?
ಸರ್? ಎಂಟೈರು ಇದು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಗೆ ಸಿಬ್ಬಂದಿಗಳಿದ್ದಾವೆ. ಮೂವತ್ತು ಜಿಲ್ಲೆ, ಇಡೀ ರಾಜ್ಯದ ಮೂವತ್ತು ಜಿಲ್ಲೆ ಸಿಬ್ಬಂದಿಗಳು ಹಣ ಬರೋನು ಹಿಂಗಾಗಿರೋದು ಪರಿಸ್ಥಿತಿ, ಹಿಂಗಾಗಿರೋದು. ತಿನ್ನಕ್ಕೆ ಅನ್ನಲ್ಲ ಸರ್. ಆ ಪರಿಸ್ಥಿತಿಲಿ ನಾವಿದ್ದೀವಿ
ಏನು ನಿಮ್ಮ ಆರೋಗ್ಯ ಸಚಿವರಿಗೆ ಮನವಿ ಮಾಡಿದ್ರ? ಏನು ಹೇಳ್ತಾರೆ?
ಸರ್? ಆರೋಗ್ಯ ಸಚಿವರು ಮನವಿ ಮಾಡಿದ್ವಿ. ಅವರು ನಾವು ಮಾತಿನಾಗ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇವರಿಗೆ G V K R office ಹತ್ರ ಹೋದರೆ ಅವರು ಅದು ಆ ಫಂಡ್ ಬಂದಿಲ್ಲ, ಈ ಫಂಡ್ ಬಂದಿಲ್ಲ ಅಂತ ಬರೀ ಆಶ್ವಾಸನೆ ಕೊಡ್ತಾರೆ. ಹತ್ತು ದಿನದೊಳಗೆ ಹಾಕ್ತೀವಿ ಅಂತಾರೆ, ಹದಿನೈದು ದಿನದೊಳಗೆ ಹಾಕ್ತೀವಿ ಅಂತಾರೆ, ಹಾಕಲ್ಲ. ಬರೀ ಆಶ್ವಾಸನೆ ನಡೀತಿದೆ ಸರ್, ಆಗ್ತಿಲ್ಲ.
ಏನು ಹೇಗೆ ಮನೆ, ಸಂಸಾರ, ಮಕ್ಕಳು, ವಿದ್ಯಾಭ್ಯಾಸ ಎಲ್ಲ?
ಸೊ ಕಷ್ಟ ಆಗ್ತದೆ ಸರ್, ಎಲ್ಲದೂ ಕಷ್ಟ ಆಗ್ತಿದೆ. ಕಷ್ಟ ಆಗಿರೋದ್ರಿಂದ ಮಾಧ್ಯಮ ಹತ್ರ ಹುಡ್ಕೊಂಬಂದಿರೋದು ನಾವು. ತುಂಬಾ ಕಷ್ಟ ಆಗ್ತಿದೆ ಸರ್, ಜೀವ ನಿರ್ವಹಣೆನೇ ಕಷ್ಟ ಆಗ್ತಿದೆ. ಬರೀ ಬಸ್ ಚಾರ್ಜ್ ದುಡ್ಡಿಲ್ಲ ನಮಗೆ, ಏನಕ್ಕೂ ದುಡ್ಡಿಲ್ಲ, ಹಂಗಾಗಿದೆ.
ಸರ್ಕಾರಕ್ಕೆ, ಆರೋಗ್ಯ ಸಚಿವರಿಗೆ ಎಷ್ಟೇ ಮನವಿ ನೀಡಿದ್ರೂ ನಮ್ಮ ಮನವಿಗೆ ಸ್ಪಂದಿಸುತ್ತಿಲ್ಲ. ಸಂಬಳ ಕೇಳಿದ್ರೆ ಟೆಂಡರ್ ಆಗಿಲ್ಲ, ಸರ್ಕಾರ ದುಡ್ಡು ಕೊಟ್ಟಿಲ್ಲ ಅಂತ ನಿಮ್ಮ ಅಟೆಂಡೆನ್ಸ್ ಚೆಕ್ ಮಾಡಬೇಕು ಅಂತ ಹೇಳುತ್ತಾ ಬರುತ್ತಿದ್ದಾರೆ. ಹೀಗಾದ್ರೆ ನಮ್ಮ ಬದುಕು ಹೇಗೆ ನಡೆಸಬೇಕು? ಒನ್ not eight ambulance ಚಾಲಕರೆಲ್ಲ ಭಿಕ್ಷೆ ಬೇಡುವ ಪರಿಸ್ಥಿತಿ ಬಂದಿದೆ ಎಂದು ಹೇಳಿದರು.
ಗುಂಡೂರಾವರಲ್ಲಿ ಒಂದೇ ಮನವಿ ಏನಂತ ಹೇಳಿದರೆ, ಈಗ ನಮ್ಮ ಒನ್ not eight ಸಂಸ್ಥೆ ಅನ್ನುವಂಥದ್ದು ಹಳಿವೆ ಇಲ್ಲದ ರೈಲು ಥರ ಓಡ್ತಾ ಇದೆ. ಅದಕ್ಕೆ ಯಜಮಾನ ಇಲ್ಲ. ಯಾಕಂದರೆ ಟೆಂಡರ್ ಆಗಲಿಲ್ಲ, ಇದು ಟೆಂಡರ್ ಆಗಲಿಲ್ಲ. ಟೆಂಡರ್ ಪ್ರತಿಕ್ರಿಯೆ ಮಾಡಿ ಒಂದು ಸುವ್ಯವಸ್ಥೆಯಾಗಿ ತಿಂಗಳಿಗೆ ಸ್ಯಾಲ್ರಿ ಬರುವ ಹಾಗೆ ಮಾಡಬೇಕಾಗಿ ಮಾನ್ಯ ಆರೋಗ್ಯ ಸಚಿವರಾದ ಗುಂಡೂರಾವರ ಮನವಿ ಮಾಡ್ತಾರೆ.
ಎಷ್ಟು ತಿಂಗಳಿಂದ ಸರ್, ಎಷ್ಟು ತಿಂಗಳಿಂದ ಸ್ಯಾಲ್ರಿ ಆಗ್ತಾಯಿಲ್ಲ?
ಈಗ ಮೂರು ವರ ಮೂರು ತಿಂಗಳಾಗಿ ಈಗ ನಾಲ್ಕನೇ ತಿಂಗಳು ರನ್ನಿಂಗ್ ಆಗ್ತಾಯಿದೆ ಸರ್.
ಓಕೆ, ಅಂದರೆ ಪ್ರತಿ ಬಾರಿ ಹೀಗೆ ಆಗುತ್ತಾ ಇಲ್ಲ?
ಹೌದು, ಎರಡು ಸಾವಿರದ ಹದಿನಾಲ್ಕರಿಂದ ಈ ಸಮಸ್ಯೆ ಚಾಲು ಆಗಿದೆ. ಯಾಕಂದರೆ ಟೆಂಡರ್ ಪ್ರತಿಕ್ರಿಯೆ ಮುಂದೂಡ್ತಾ ಇದ್ದಾರೆ. ಸಂಬಳ ನಮಗೆ ಮೂರು ತಿಂಗಳು ಇನ್ನೂ ಟೆಂಡರ್ ಆಗಿಲ್ಲ, ಅದಾಗಿಲ್ಲ, ದುಡ್ಡು ಬಂದಿಲ್ಲ. ಮೊದಲು ಕಂಪನಿಯಿಂದ ನಮಗೆ ಸ್ಯಾಲ್ರಿ ಬರ್ತಿತ್ತು, ಕಂಪ್ನಿ ಅದರಿಂದ ಗೌರ್ಮೆಂಟಿಂದ ಕಂಪನಿಗೆ ಬರ್ತಿತ್ತು. ಈಗ ಏನಾಗ್ತಿದೆ ಅಂತ ಹೇಳಿದರೆ, ಗೌರ್ಮೆಂಟ್ ಕೊಟ್ಟ ಮೇಲೆ ಸಂಬಳ ಹಾಕೋದು.
ಮತ್ತು ಟೆಂಡರ್ ಪ್ರತಿಕ್ರಿಯೆ ಇಲ್ಲ. ಟೆಂಡರ್ ಆಗದೆ ನಾವೇ ಕೊಡು, ಗೌರ್ಮೆಂಟ್ ಕೊಟ್ಟ ಮೇಲೇ ಕೊಡಬೇಕು. ನಾವು ಅಪ್ಡೇಟ್ ಸ್ಯಾಲ್ರಿ ಆಗಿ ಸ್ಯಾಲ್ರಿ ಇದು ನಿಮ್ಮ ಅಟೆಂಡೆನ್ಸ್ ರಿಪೋರ್ಟ್ ಕಳಿಸಿದ ಮೇಲೇ ಸ್ಯಾಲ್ರಿ ಬರೋದು.
ಯಾರು ಹೇಳೋದು?
ಅದು ನಮ್ಮ ಕಂಪ್ನಿಯವರು ಇದು ಮಾಡಿ ಹೇಳಿದ್ರಿಂದ ಅದು ಲೇಟ್ ಆಗ್ತಾದೆ.
ಪ್ರತಿ ಬಾರಿ ಹೀಗೆ ಆಗುತ್ತೆ?
ಪ್ರತಿ ಬಾರಿ. ಈಗ ನಮ್ಮದು ಎರಡು ಸಾವಿರದ ಹದಿನಾಲ್ಕರಿಂದ ಈ ಸಮಸ್ಯೆ ಸ್ಟಾ ಚಾಲು ಆಗಿದೆ.
ಕೂಡಲೇ ಸರ್ಕಾರ ಇದರ ಬಗ್ಗೆ ಗಮನವಹಿಸಿ ambulence ಚಾಲಕರ ಪರ ನಿಂತು ಅವರ ಸಂಬಳ ಕೊಡಿಸಬೇಕು, ನಮ್ಮ ಬದುಕು ಅತಂತ್ರವಾಗದಂತೆ ಕಾಪಾಡಿ ಎಂದು ಕೈ ಮುಗಿದು ಬೇಡಿಕೊಂಡರು.
ಆಗಿಲ್ಲ. ಇದೇ ಇದೇ ರೀತಿ ಮೂರು ವರ್ಷದಿಂದನೂ ಆಗ್ತಾಯಿದೆ. ನಮ್ಮ ಕುಟುಂಬ ನಿರ್ವಹಣೆ ತುಂಬ ಕಷ್ಟ ಆಗ್ತಾಯಿದೆ. ನಾವು ಈಗ ಮನೇಲಿ ಮಕ್ಕಳು ಸ್ಕೂಲ್ಗೆಲ್ಲ ಅಡ್ಮಿಷನ್ ಮಾಡೋಕ್ಕೆ ಮತ್ತು ಮನೇಲಿ ಯಾರಿಗಾದರೂ ತೊಂದರೆ, ಹುಷಾರಿಲ್ಲ ಅಂದರೆ ಹಣ ಇಲ್ದೇ ನಾವೇನು ಮಾಡೋಕ್ಕಾಗಲ್ಲ ಸರ್. ಒಂದು ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಾಯಿಲ್ಲ, ರೇಷನ್ ತರೋಕ್ಕಾಗ್ತಾಯಿಲ್ಲ. ಮತ್ತು ಒಂದು ಲೊಕೇಶನಿಂದ ಇನ್ನೊಂದು ಲೊಕೇಶನ್ಗೆ ನಾವೀಗ ಡ್ಯೂಟಿಗೆ ಹಾಕಿದಾಗ ಹೋಗೋಕ್ಕೆ ಬಸ್ ಚಾರ್ಜ್ಗೂ ಸಹ ತುಂಬ ಕಷ್ಟ ಆಗಿದೆ. ಎಲ್ರಿಗೂ ಮಧ್ಯಾಹ್ನ ಒಂದು ಡ್ಯೂಟಿಗೆ ಬಂದ ಸಮಯದಲ್ಲಿ ಮನೆಯಿಂದ ಊಟ ತರಲಿಕ್ಕಾಗಲಿಲ್ಲ ಅಂದರೆ ಊಟ ಮಾಡೋಕ್ಕೂ ಕಷ್ಟ ಆಗಿದೆ. ಆ ಥರ ಪರಿಸ್ಥಿತಿ ಆಗಿದೆ. ನಮಗೆ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ನಮಗೆ ಕರೆಕ್ಟಾಗಿ ತಿಂಗಳ ತಿಂಗಳ ಸಂಬಳ ಆಗೋ ಥರ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್.
ಒಟ್ಟಿನಲ್ಲಿ ನಮ್ಮ ಒಂದು ಕರೆಗೆ ಬರುವ ambulence ಚಾಲಕರ ಪಾಲಿಗೆ ಸರ್ಕಾರ ನಿಂತು ಅವರ ಸಂಬಳ ನೀಡಬೇಕು ಎಂಬುದು ಸುವರ್ಣ ಕರ್ನಾಟಕ ಆರೋಗ್ಯ ಕವಚ ನೌಕರರ ಸಂಘದ ಕೋರಿಕೆಯಾಗಿದೆ. ಕ್ಯಾಮರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi eighteen, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.